ಹಾಯ್ ಹಲೋ ನಮಸ್ಕಾರ ದೇವರು, ನೀವಿದ್ರೆ ನಾ ಚೆನ್ನಾಗಿದ್ದೀನಿ. ಏನೇ ಇಲ್ಲ ಅನ್ನೋದೇನಿಲ್ಲ, ಏನೋ ಒಂದು ಕೆಲಸ ಮಾಡಬೇಕಲ್ಲ, ಏನೋ ಒಂದು ಕಂಟೆಂಟ್ ಕೊಡಬೇಕಲ್ಲ, ದಿನ ಒಂದೊಂದು ಕಂಟೆಂಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇದು ಆಲದ ಮರ ಗಿಡ. ಆಲದ ಮರ ಗಿಡ ತುಂಬ ಒಳ್ಳೆಯದು ಅಂತಾರೆ. ಅದಕ್ಕೆ ಹಿನ್ನೆಲೆ ಕೂಡ ಸಿಕ್ಕಾಪಟ್ಟೆ ಐತಿ. ಅದ್ರ ಬಗ್ಗೆ ನನಗೆ ಸರಿಯಾಗಿ ಗೊತ್ತಿಲ್ಲ, ಆದರೂ ಕೂಡ ಅದು ತುಂಬ ಒಳ್ಳೆಯದು. ಅದಕ್ಕೆ ಪೂಜೆ ಕೂಡ ಮಾಡ್ತಾರೆ, ಮಾಡಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಈ ಥರ ಫಾರ್ಮ್ ಹೌಸ್ ಮಾಡ್ಕೊಂಡಿರೋದು ಬೆಸ್ಟ್ ಲೈಫ್, ಸಖತ್ತಾಗಿರುತ್ತೆ. ನೋಡೋಣ. <laughs> ಸಖತ್ತಾಗಿ ಕಾಣ್ತೈತಲ್ಲ ಏನು ಸೀನ್ರಿ. ಇದು ಗುರೆಳ್ಳು ಅಂತ. ಗುರೆಳ್ಳು ಎಲ್ಲದಕ್ಕೂ ಬರ್ತೈತಿ. ಗುರೆಳ್ಳು ಖಾರ ಪುಡಿ ಮಾಡ್ಬೋದು, ಗುರೆಳ್ಳು ಹಸಿ ಹಿಂಡಿನೂ ಮಾಡ್ಬೋದು. ಗುರೆಳ್ಳು ಮತ್ತು ಬದ್ನೆಕಾಯಿ ಪಲ್ಯ ಮಾಡ್ತಾರಲ್ಲ, ಅದರಲ್ಲಿ ಕೂಡ ಇದನ್ನ ಅರ್ಧ ಹಾಕ್ತಾರೆ, ಅದರಲ್ಲಿ ಸಖತ್ತಾಗಿ ಟೇಸ್ಟ್ ಇರ್ತೈತಿ. ಕಾಣ್ತೈತಲ್ಲ, ಇದು ಸಾಸಿವೆ ಗಿಡ. ಗಿಡ ಅಲ್ಲ, ಅವು ಒಂಥರ ಐತದು, ಅದರಿಂದ ಸಾಸಿವೆ ಆಗುತ್ತೆ. ಈ ಥರ ಬಂದಿದೆ ಮೆಕ್ಕೆಜೋಳ. ಎಳ್ಳು ಎಳ್ಳು ಬೆಲ್ಲವನ್ನು ತಿಂದು ಮತ್ತು ಕಹಿ ಸಿಹಿ ಅಂತಾರೆ, ಅದನ್ನು ತಿಂದು ಸುಖವಾಗಿರಿ ಎಲ್ಲರೂ. ಎಲ್ಲ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಮೇಯ್ನ್ ರೀಸನ್ ಇರೋದಪ್ಪ ಅಂದ್ರೆ ನಿಮ್ಮ ಲೈಫನ್ನು ನೀವು ಸೆಕ್ಯೂರಾಗಿ ಮಾಡ್ಕೊಳ್ಳಿ. ಯಾವುದೋ ಏನೋ ಅಂದ್ಕೊಂಡು ಬೇರೆ ಒಂದು ವಿಷಯದನ್ನು ಮಾತಾಡ್ಕೊಂಡು ಇನ್ನೊಬ್ರು ಯಾರೋ ಏನೋ ಅಂತಾರೆ ಅಂದ್ಕೊಂಡು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಮಗೇನು ಅನ್ಸುತ್ತೋ ಕಾಲರ್ ಎತ್ಕೊಂಡು ಮುಂದೆ ಹೋಗ್ತಾ ಇರೋದೆ. ಆದರೆ ಕಾಲರ್ ಎತ್ಕೊಂಡು ನಾವು ಮುಂದೆ ಹೋಗ್ತಾ ಇದೀವಿ ಅಂದಮೇಲೆ ನಮ್ಮ ತಂದೆ ತಾಯಿಗಳು ಕಾಲರ್ ತಗ್ಗಿಸಿ ತಲೆ ತಗ್ಗಿಸಿ ನಡ್ಕೊಳೋ ಥರ ಮಾಡಬಾರ್ದು. ನಾವು ಕಾಲರ್ ಎತ್ಕೊಂಡು ಹೋಗ್ತಾ ಇದೀವಿ ಅಂತಂದ್ರೆ ಅದು ಒಳ್ಳೆ ಕೆಲಸಕ್ಕೇ ಆಗಿರ್ಬೇಕು, ಒಳ್ಳೆಯ ರೀತಿಯೇ ಆಗಿರ್ಬೇಕು. ಅಂದಾಗ ತಂದೆ ತಾಯಿಗಳು ಕೂಡ ಕಾಲರ್ ಎತ್ಕೊಂಡು ತಲೆ ಎತ್ಕೊಂಡು ನಡೀತಾರೆ. ಅದನ್ನು ಯಾವತ್ತೂ ಮನಸ್ಸಲ್ಲಿ ನೆ ಮೈ ಮೆದುಳಲ್ಲಿ ನೆನಪಿನಲ್ಲಿ ಇಟ್ಕೊಂಡು ಮುಂದೆ ನಡೀರಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಬಿಗ್ ಬಾಸ್ನಲ್ಲಿ ಎಪಿಸೋಡ್ ನೋಡ್ತಾ ಇದ್ದೆ. ಜನಗಳು ಅವ್ರಿಗೆ ಬಂದು ಎನ್ಕರೇಜ್ ಮಾಡ್ತಾ ಡೊಳ್ಳು ಕುಣಿತ, ನಮ್ಮ ಉತ್ತರ ಕರ್ನಾಟಕದ ಡೊಳ್ಳು ಫೇಮಸ್ ಅದು. ಅದನ್ನು ಡೊಳ್ಳು ಬಾರಿಸ್ತಾ ಅವ್ರನ್ನೆಲ್ಲ ಇನ್ವೈಟ್ ಮಾಡ್ಕೊಂಡು ಅವರಿಗೆಲ್ಲ ವಿಟಿ ತೋರಿಸಿ ಇದು ಮಾಡಿದ್ರು. ಅದರಲ್ಲಿ ಎಲ್ಲರಿಗೂ ಅಷ್ಟೇ ಅಂದರೆ ಒಂದು ಸಿಕ್ಸ್ಟಿಯಿಂದ ಸೆವೆಂಟಿ ಪರ್ಸೆಂಟೇಜಷ್ಟು ಕ್ರೇಜು ಹೊರಗಡೆ ಇತ್ತು. ಬಟ್ ಲಾಸ್ಟ್ ಟೈಮ್ ಬರ್ತಾನೆ ಅಶ್ವಿನಿ ಗೌಡ ಹೋದ್ಮೇಲೆ ಯಾರು ಬರ್ತಾರೆ ಅಂತಂದರೆ ಗಿಲ್ಲಿ ಅವರು ಬರ್ತಾರೆ. ಹೆಂಗೆಪ್ಪ ಅಂತಂದರೆ ಅವನ ಕ್ರೇಜು ಸಿಕ್ಕಾಪಟ್ಟೆ ಈ ಮುಷ್ಟಿಕ್ಕಿಂತ ಗಟ್ಟಿನೇ ಇತ್ತು. ಆ ಕ್ರೇಜ್ಗೆ ಅವರು ಮಾಡ್ಕೊಂಡಂಥ ಒಂದು ಹೊರಗೆ ದೊಡ್ಡದಾಗಿ ಮಾಡ್ಕೊಂಡಿದ್ರು. ಆ ಕ್ರೇಜ್ ಸಿಕ್ಕಾಪಟ್ಟೆ ಕಾಣ್ತೈತೆ ನನಗೆ. ಯಾಕಂದ್ರೆ ಆಡ್ತಾ ಇರೋದು ನನಗೆ ಆಡ್ತಾಯಿದ್ರಿ. ಇಷ್ಟು ದಿನ ಆದರೆ ಬಿಗ್ ಬಾಸ್ ಸಿಕ್ಕಾಪಟ್ಟೆ ನೋಡ್ಕೊಂಡು ಬಂದಿದ್ದೀನಿ ನಾನು. ಆದರೆ ಯಾವತ್ತೂ ಕೂಡ ಬಿಗ್ ಬಾಸ್ ಬಗ್ಗೆ ನಾನು ಮಾತಾಡಿರಲಿಲ್ಲ, ಈಗ ಮಾತಾಡಕತ್ತೀನಿ.
ತುಂಬ ಚೆನ್ನಾಗಿತ್ತು. ನನಗೆ ಗಿಲ್ಲಿ ಅಂದರೆ ತುಂಬ ಫೇವ್ರೇಟು, ಮತ್ತು ಮಾಳು ಅಂದರೆ ಫೇವ್ರೇಟ್ ಇತ್ತು. ಬಟ್ ಅವ್ರು ಮಾಳುವರು ಸರಿಯಾಗಿ ಆಟ ಆಡಲಿಲ್ಲ ಅಂತ ನನಗನ್ಸುತ್ತೆ. ಯಾಕಂದ್ರೆ ಆಟ ಬೇರೆ ಬೇರೆ ಆಟಗಳನ್ನೆಲ್ಲ ಆಡಿದರು, ಎಲ್ಲೆಲ್ಲಿ ಮಾತಾಡಬೇಕಾಗಿತ್ತು ಮಾತಾಡಲಿಲ್ಲ, ವಾಯ್ಸ್ ಓವರ್ ಮಾಡಲೇ ಇಲ್ಲ. ಹೊರಗೆ ಬಂದಮೇಲೆ ನಾವು ಉತ್ತರ ಕರ್ನಾಟಕ ಹಂಗೆ ಹಿಂಗೆ ಅಂತ ಮಾತಾಡಿದರು. ಆದರೆ ಮಾತಾಡೋಂಥ ಅವಶ್ಯಕತೆ ಇರಲಿಲ್ಲ. ಆ ಉತ್ತರ ಕರ್ನಾಟಕದಿಂದ ಹೋಗಿದ ಮೇಲೆ ಉತ್ತರ ಕರ್ನಾಟಕದವ್ರು ಬೆಳೆಸೇ ಬೆಳೆಸ್ತಾರೆ. ಬಟ್ ಅಲ್ಲಿ ಇನ್ನೊಂದು ಸ್ವಲ್ಪ ಮಾತು ಎಲ್ಲ ಕಡೆಯೂ ಕಾಣ್ತಾ ಇದ್ರಪ್ಪ ಅಂತಂದ್ರೆ ಗ್ಯಾರಂಟಿ ಮಾಳುವರು ಅಥವಾ ಗಿಲ್ಲಿ ಅವರು ಇಬ್ಬರು ಸಮಾನವಾಗಿ ನಿಲ್ತಿದ್ರೇನೋ ಅಂತ ನನಗನ್ನಿಸ್ತೈತೆ. ನಮ್ಮ ಚಿಟ್ಟಿ ತಕೋಕೇನಿ, ಚಿಟ್ಟಿ ತಕೊಂಡು ಮೇಯಕ್ಕೆ ಕುಂತಾನೆ, ಹೆಂಗೆ ಮೇಯಕ್ಕೆ ಕುಂತಾನೆ ನೋಡೋಕುಂತ್ರೆ ಸಖತ್ತಾಗಿ ಮೇಯ್ಕೊಂತಾನೆ. ಈಕಿ ಚಿಟ್ಟಿ ಅವ್ರ ಅವ್ವ ಟೀನಾ ಅಂತ, ಇವನು ಸಿಟ್ಟಿ ಲೇ. ಇವತ್ತು ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಎಲ್ಲರೂ ಕೂಡ ತಮ್ಮ ತಮ್ಮ ಲೈಫನ್ನು ತಾವು ಒಳ್ಳೆಯ ರೀತಿಯಿಂದ ನೋಡ್ಕೊಳ್ಳಿ. ಎಲ್ಲರೂ ಕೂಡ ಜಗಳ ಮತ್ತು ಬೇರೆ ಬೇರೆ ಈ ಮನಸ್ತಾಪಗಳನ್ನು ಕೈ ಬಿಟ್ಬಿಡಿ. ಇವತ್ತಿಂದ ಯಾರೋ ಏನೋ ಅಂದ್ರಂತ ಮಾತಾಡ್ಸೋದು ಬಿಡೋದು ಇವೆಲ್ಲ ಕಾಮನ್ನು. ಎಲ್ಲರೂ ಏನೋ ಅಂದರೂ ಕೂಡ ನಾವು ಮಾತಾಡ್ಸಿದ್ರೆ ಈಗ ಇದ್ದಾಗ ತುಂಬ ಸಂಬಂಧಗಳು ದೂರ ದೂರ ಇರ್ತವೆ. ಇಲ್ಲಾರ್ದಾಗ ನಾವು ಮಾತಾಡಲಿಲ್ಲ ನೋಡು ಅವ್ರು ಕೂಡ, ನಾ ಅಮ್ಮನಾರ ಅವರಾರ ಮಾತಾಡಲಿಲ್ಲ ನೋಡು, ಮಾತಾಡ್ಸ್ಲಿಲ್ಲ ನೋಡು ಅನ್ನೋ ಒಂಥರ ಇರುತ್ತೆ. ಬಟ್ ನಾವು ಮಾತಾಡ್ಸೋದ್ರಿಂದ ನಮಗೇನಾಗಲ್ಲ, ತುಂಬ ಸಂಬಂಧಗಳು ಒಗ್ಗಟ್ಟಾಗಿರ್ತವೆ. ಇದು ತುಂಬ ಒಳ್ಳೆಯ ರೀತಿಯಿಂದ ಇರುತ್ತೆ. ಬಾ.